ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಪಾದಗಳಿಗೆ ವಂದಿಸುತ್ತಾ, ಸ್ವಾಮಿ ಸ್ವಾಮಿ ಇದು ಲಕ್ಷ್ಮೀ ನರಸಿಂಹ ಹೊರಕೆರೆ ರಂಗನಾಥ ಅಂತ ಕರೀತಾರೆ.
ಹಾಂ
ಇದು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಹೊರಕೆರೆ ದೇವರಪುರ. ಸುಮಾರು ಇದು ಎಂಟುನೂರು ಒಂಬೈನೂರು ವರ್ಷಗಳಾಗಿದೆ ದೇವಸ್ಥಾನ ನಿರ್ಮಾಣ ಆಗಿ. ಹಿಂದೆ ಭಕ್ತಾದಿಗಳೆಲ್ಲ ತಿರುಪತಿ ಯಾತ್ರೆಗೆ ನಡ್ಕೊಂತಾ ಇದ್ರು. ಈಗಿನ ತರ ಬಸ್ ಸೌಕರ್ಯ ಇಲ್ದಲೆ ಕಾಲ್ನಡಿಗೆಯಲ್ಲಿ ತಿಂಗಳಾನುಗಟ್ಟಲೆ ನಡ್ಕೊಂಡು ಹೋಗ್ತಾ ಇದ್ರು. ಪಕ್ಕದಲ್ಲಿ ನಂದನ ಹೊಸೂರು ಅಂತಿದೆ. ಅಲ್ಲೊಬ್ಬ ನಂದರಾಜ, ಜೈನ್ ರಾಜ, ಆತ ಬಹಳ ದುಷ್ಟ, ಸಾಧು ಸನ್ಯಾಸಿಗಳಿಗೆ ಅವಹೇಳನ ಮಾಡೋದು, ಅಪಹಾಸ್ಯ ಮಾಡೋದು, ದಾನ ಧರ್ಮ ಏನು ಮಾಡ್ದಲೆ ಹಿರಣ್ಯ ಕಶಿಪು ವರ್ತನೆಯಿಂದ ನಡೆಸ್ತಾ ಇರ್ತಾನೆ. ಆ ರೀತಿ ಇದ್ದಾಗ ಈ ಸುತ್ತಮುತ್ತ ಇರೋ ಭಕ್ತಾದಿಗಳೆಲ್ಲ ತಿರುಪತಿ ಯಾತ್ರೆಗೆ ನಡ್ಕೋಬೇಕು ಅಂತೇಳಿ ಅವ್ರ ಹತ್ರ ಇದ್ದಂತ ವಸ್ತ್ರ ಆಗ್ಲಿ ಧಾನ್ಯಗಳಾಗ್ಲಿ ಇದನ್ನೆಲ್ಲ ಮಾರ್ಬಿಟ್ಟು ಬಂದಂತ ಹಣದಲ್ಲಿ ಯಾತ್ರೆ ಹೋಗ್ಬೇಕು ಅಂದ್ಬಿಟ್ಟು ನಂದರಾಜನಿಗೆ ಹೋಗಿ ಅದನ್ನ ಸಮರ್ಪಣೆ ಮಾಡಿದಾಗ ನಂದರಾಜ ಆ ದೇವ್ರನ್ನ ನಂಬ್ತಾ ಇರಲ್ಲ, ಅಪಹಾಸ್ಯ ಮಾಡ್ಬೇಕು ಅಂತೇಳಿ ಅವ್ರಿಗೆ ಈಗಿನ ಈ ಕೋಟ ನೋಟು ಏನ್ ಈ ತರ ಇವಾಗ ನಡೆಯುತ್ತೋ ಅದೇ ರೀತಿಯಾಗಿ ಚರ್ಮದ ನಾಣ್ಯನ ತಯಾರು ಮಾಡಿ ಅದನ್ನು ಬಲವಂತವಾಗಿ ಭಕ್ತಾದಿಗಳಿಗೆ ಕೊಟ್ಟು ಮೋಸ ಮಾಡ್ತಿರ್ತಾನೆ.
ಹಾಂ ಹಾಂ
ಭಕ್ತಾದಿಗಳು ಭಗವಂತ ಇದೆಲ್ಲ ನೀನೇ ನೋಡ್ಕೊಳಪ್ಪ ಅಂತೇಳಿ ತಿರುಪತಿ ಯಾತ್ರೆಗೆ ಹೋಗಿ ಸ್ವಾಮಿ ದರ್ಶನ ಮಾಡ್ಕೊಂಡು ಆ ಗೋಲಕದಲ್ಲಿ ಆ ಚರ್ಮದ ನಾಣ್ಯನ ಹಾಕಿದಾಗ ಅದು ದುರ್ವಾಸನೆ ಬಂದು ಸ್ವಾಮಿಗೆ ಅದು ಅಪವಿತ್ರವಾಗುತ್ತೆ. ಅಪವಿತ್ರವಾದಾಗ ಸ್ವಾಮಿಯವರು ಅಲ್ಲಿಂದ ಒಂದು ಮಾರುವೇಷದಿಂದ ಆ ನಂದರಾಜನ ಪರೀಕ್ಷೆ ಮಾಡ್ಬೇಕು ಅಂತೇಳಿ ಶಂಕು ಜಾಗಟೆ ಭವನಾಚಿ ತಗೊಂಡು ಒಬ್ಬ ದಾಸೆಯ ರೂಪದಲ್ಲಿ ನಂದರಾಯನ ಪಟ್ಟಣಕ್ಕೆ ಬರ್ತಾರೆ. ಬಂದು ಅಲ್ಲಿ ಆತನ ಪರೀಕ್ಷೆ ಮಾಡ್ತಾ ಇದ್ದಾಗ ಆ ಕೊಡಪ್ಪ ಭಿಕ್ಷೆ ಕೊಡಪ್ಪ ಅಂದಾಗ ಅವನು ಸ್ವಾಮಿನೂ ಅವಮಾನ ಮಾಡಿ ಹೊತ್ತಿಡ್ದು ಹೊರಗಡೆ ತಳ್ಳಿಬಿಡ್ತಾನೆ. ತಳ್ಳಿದಾಗ ಇಲ್ಲಿ ಬೆಟ್ಟಗಳು ಸಾಲಿದೆ, ಕರೆ ಕೃಷ್ಣಾಚಲ ಅಂತೇಳಿ ಕರೆಕಲ್ ಬೆಟ್ಟ, ಆ ಬೆಟ್ಟ ಹಾ ಕೃಷ್ಣಾಚಲ ಅಂತಾರೆ.
ಕರೆಕ್ಟ್. ಹಾಂ ಹಾಂ ಕೃಷ್ಣಾಚಲ ಅಂತ.
ಅಂದ್ರೆ ಕರಿ ಕಲ್ಲು, ಕರಿ ಕಲ್ಲಿಗೆ ಕೃಷ್ಣಾಚಲ ಅಂತಾರೆ.
ಕರೇಕಲ್ಲು.
ಆ ಬೆಟ್ಟದಲ್ಲಿ ಹೋಗಿ ಸ್ವಾಮಿ ಕೂತ್ಕೊಂಡಿದ್ದಾರೆ. ಅಲ್ಲಿ ಜಾಗಟೆ ಇಟ್ಟಿದ್ದಾರೆ. ಇವತ್ತು ಅದು ಕಲ್ಲಾಗಿದೆ. ಅದನ್ನ ಹೊಡೆದ್ರೆ ಜಾಗಟೆ ಸೌಂಡ್ ಬರುತ್ತೆ. ಸ್ವಾಮಿಯವರು ಅಲ್ಲಿ ಒಂದು ಪಾದ ಊರಿ ಸ್ವಾಮಿಯವರಲ್ಲಿ ಕೂತ್ಕೊಂಡು ಪದ್ಮಾಸನ ಹಾಕೊಂಡು ಕೂತ್ಕೊಂಡು ತನ್ನ ದಿವ್ಯ ದೃಷ್ಟಿನ ಬಿಟ್ಟ ತಕ್ಷಣ ನಂದರಾಯನ ಪಟ್ಟಣ ದಗ ದಗ ಹತ್ಕೊಂಡು ಉಳ್ದೋಗ್ಬಿಡುತ್ತೆ. ಉಳ್ದೋದಾಗ ಅಲ್ಲಿ ಲಿಂಗಾಯತರ ಪೈಕಿ ಬಾಸಿಂಗ, ಮದುವೆ ಟೈಮಲ್ಲಿ ಬಾಸಿಂಗ ಕೊಡ್ತಾರಲ್ಲ, ಆ ಮನ್ತನದ ಹೆಣ್ಣು ಮಗಳು ಒಂದು ಮೂರು ದಿನ ಆಗಿರುತ್ತೆ, ಕಸು ಹಸು ಇದು ಒಂದು ಹೆಣ್ಣು ಮಗುಗೆ ಜನನ ಆಗಿರುತ್ತೆ.
ಬಾಸಿಂಗ್. ಹಾಂ
ಆ ಮಗುನ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಭಗವಂತ ಇಡೀ ಪಟ್ಟಣ ಹತ್ಕೊಂಡು ಉಳ್ತಾ ಇದೆ, ಮಗುನ ರಕ್ಷಣೆ ಮಾಡು ಅಂತೇಳಿ ಬೇಡ್ಕೊಂಡು ಆ ಭಗವಂತನಿಗೆ ತುಪ್ಪದ ಆರತಿ ಮಾಡಿದಾಗ ಅವಾಗ ಭಗವಂತ ಅವನಿಗೆ ಪ್ರೀತಿಯಾಗಿ ಅದೊಂದು ಮನೆ ಬಿಟ್ಟು ಇನ್ನೆಲ್ಲ ಹತ್ಕೊಂಡು ಉಳಿದೋಯ್ತು. ಮತ್ತೆ ನಂದನ ನಗರಿ ಅಂತ ಮೊದಲು ಹೆಸರು, ಅದು ಸುಟ್ಟೋದ ಮೇಲೆ ಮತ್ತೆ ಹೊಸದಾಗಿ ಅದನ್ನ ನಂದನ ಹೊಸೂರು ಅಂತ ಅದಕ್ಕೆ ಹೆಸರು ಬಂತು. ಸ್ವಾಮಿಯವರು ಬಂದು ಗುರುತುಗೋಸ್ಕರ ಇದು ಪೂರಾ ಫಾರೆಸ್ಟ್, ಇದು ಕಾಡು. ಈ ಸ್ವಾಮಿಯವರು ನೆಲೆಸಿರೋ ಜಾಗ ಒಂದು ಕಾಡು.
ಇದಷ್ಟು ಕಾಡು.
ಈ ಕಾಡಿನಲ್ಲಿ ಸ್ವಾಮಿಯವರು ನೆಲೆಸಿರೋ ಜಾಗದಲ್ಲಿ ಹುತ್ತ ಇದೆ. ಸ್ವಾಮಿಯವರು ಇಲ್ಲಿ ಪಕ್ಕದಲ್ಲಿ ಒಂದು ಬಲಪಾದ ಊರಿ ಸ್ವಾಮಿಯವರು ಬಂದು ಹುತ್ತದಲ್ಲಿ ಐಕ್ಯವಾಗಿದ್ದಾರೆ. ಐಕ್ಯವಾದಾಗ ಪಕ್ಕದಲ್ಲಿ ಮತಿಘಟ್ಟ, ರಾಮನಹಳ್ಳಿ, ನೆಲ್ಲಿಕಟ್ಟೆಯಿಂದ ದನ ಕರುಗಳು ಬರ್ತಿದ್ದಾಗ ಗೌಡ್ರ ಮನೆ ಹಸು, ಮತಿಘಟ್ಟದ ಗೌಡ್ರ ಮನೆ ಹಸು ಬಂದು ಬೆಳಿಗ್ಗೆ ಸಾಯಂಕಾಲ ಹಾಲು ಕೊಟ್ಟು ಹೋಗ್ತಾ ಇರುತ್ತೆ. ಹಾಲು ಕೊಟ್ಟು ಹೋಗ್ತಾ ಇದ್ದಾಗ ಸ್ವಾಮಿಯವರು ಅವನ ಕನಸಿನಲ್ಲಿ, ಗೌಡನ ಕನಸಿನಲ್ಲಿ ಕಾಣಿಸ್ಕೊಂಡು, ನಾ ಈ ತರ ತಿರುಪತಿಯಿಂದ ಬಂದು ಇಲ್ಲಿ ನರಸಿಂಹಾವತಾರದಲ್ಲಿ ನೆಲೆಸಿದ್ದೀನಿ, ನನಗಿಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿ ಅಂದಾಗ ಆ ಹಸು ಬಂದು ಹಾಲು ಕೊಡ್ತಾ ಇತ್ತಲ್ಲ, ಅವಾಗ ಗೌಡ ಬಂದು ಅದನ್ನ ನೋಡಿ ಬಹಳ ಅದ್ಭುತವಾದ ಇದೊಂದು ಪವಾಡ, ಸ್ವಾಮಿ ಬಂದು ಇಲ್ಲಿ ನೆಲೆಸಿದ್ದಾನೆ ಅಂತ ಬಂದು ಅವನು ಚಿಕ್ಕದಾಗಿ ಒಂದು ಗರ್ಭಗುಡಿನ ನಿರ್ಮಾಣ ಮಾಡ್ತಾರೆ. ಕ್ರಮೇಣ ಚಿತ್ರದುರ್ಗ ಪಾಳೆಗಾರರು, ತರೀಕೆರೆ ಪಾಳೆಗಾರರು, ವಿಜಯನಗರ ಅರಸರ ಕಾಲದಲ್ಲಿ ಈ ದೇವಸ್ಥಾನ ಹಂತ ಹಂತವಾಗಿ ದೇವಸ್ಥಾನ ಆಗಿದೆ. ಈ ನಂದನಸೂರಿಗೆ ಮತಿಘಟ್ಟಿಗೆ ಹೊರಗಡೆ ಕೇರಿನಲ್ಲಿ ಸ್ವಾಮಿಯವರು ಬಂದ ನೆಲೆಸಿಂದ ಹೊರಕೆರೆ ದೇವರಪುರ ಅಂತ ಹೇಳ್ತಾರೆ. ಬಹಳ ಸತ್ಯವಾದ ದೇವರು. ಶ್ರಾವಣ, ನವರಾತ್ರಿ, ಧನುರ್ಮಾಸ, ಗುಂಡಿನ ಸೇವೆ, ಅನ್ನದ ಕೋಟೆ ಇವೆಲ್ಲ ಬಹಳ ವಿಶೇಷವಾಗಿ ನಡೆಯುತ್ತೆ. ಮಾರ್ಚಿ ಟೈಮಲ್ಲಿ ಹೋಳಿ ಹುಣ್ಣಿಮೆ ಹುಬ್ಬ ನಕ್ಷತ್ರದಲ್ಲಿ ರಥೋತ್ಸವ ನಡೆಯುತ್ತೆ. ಅವತ್ತು ಆ ರಥೋತ್ಸವ ದಿವಸ ಪಕ್ಷಿರಾಜ ಅಂದ್ರೆ ಗರುಡ ಗರುಡ ಪಕ್ಷಿ ಬಂದು ಆ ರಥವನ್ನು ಮೂರು ಪ್ರದಕ್ಷಿಣೆ ಮಾಡಿದ್ರೆ ರಥ ಮುಂದಕ್ಕೆ ಹೋಗೋದು ಅಂತ ಪ್ರತೀತಿ. ಅದೇ ರೀತಿ ಇವತ್ತಿಗೂ ಜನ ಅದನ್ನ ನೋಡಿ ಕಣ್ಣು ತುಂಬಿಸ್ಕೊಂತ ಇದ್ದಾರೆ. ಬಹಳ ಸತ್ಯವಾದ ದೇವರು. ಮತ್ತೆ ಹನ್ನೆರಡು ವರ್ಷಕ್ಕೊಂದ್ಸಲ ಗುಂಡಿನ ಸೇವೆ, ಅನ್ನದ ಕೋಟೆ ಅಂತ ಮಾಡ್ತಾರೆ. ಹಿಂದೆ ಒಂದು ಸಲ ಶ್ರಾವಣದಲ್ಲಿ ಅನ್ನದ ಇದನ್ನ ಇಲ್ಲಿ ದೊಡ್ಡೆಡೆ ಅಂತೇಳಿ ಚೌಡಮ್ಮನ ಹತ್ರ ನಡೀತಾ ಇರ್ಬೇಕಾರೆ ಗ್ರಾಮ ದೇವತೆ ಕರಿಯಮ್ಮ, ವರತೆ ರಂಗಪ್ಪ ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡು ದೊಡ್ಡೆಡೆ ಕಾರ್ಯಕ್ರಮ ನಡೀತಾ ಇರುತ್ತೆ. ಒಬ್ಬ ಐಮಂಗಳದ ಒಬ್ಬ ದಾಸಯ್ಯ ಭಿಕ್ಷಾಟನೆಗೋಸ್ಕರ ಇಲ್ಲಿ ಬಂದು ಸುತ್ತಮುತ್ತ ನೋಡಿದಾಗ ಅವನಿಗೆಲ್ಲೂ ಆಹಾರ ಸಿಗದಿದ್ದಾಗ ಬಹಳ ಕೋಪ ಬಂದು, ಇಲ್ಲಿ ಯಾವ್ದೋ ವರಕೆ ರಂಗಪ್ಪ ಅಂತ ಇದೆಯಂತೆ, ನನಗೆ ಆಹಾರ ಇಲ್ಲದ ಮೇಲೆ ಆ ದೇವ್ರು ಯಾಕೆ ಇರ್ಬೇಕು ಅಂತೇಳಿ ತನ್ನ ಇದ್ರಲ್ಲಿ ಜೋಳಿಗೆಯಲ್ಲಿ, ತನ್ನ ಜೋಳಿಗೆ ಭವನಾಸಿನಲ್ಲಿ ಆ ಜೋಳಿಗೆನಲ್ಲಿ ಮೂರು ಗುಂಡು ಕಲ್ಲನ್ನ ಇಟ್ಕೊಂಡ್ಬಂದು ಅದು ವರಕೆ ರಂಗಪ್ಪನ ತಲೆ ಮೇಲೆ ಹಾಕ್ಬೇಕು ಅಂತೇಳಿ ಬರ್ತಾ ಇರ್ತಾನೆ.
ಜೋಳಿಗೆಯಲ್ಲಿ.
ಬಂದಾಗ ಅವನು ಬಂದಾಗ ಗೋಧೂಳಿ ಲಗ್ನ ಸಾಯಂಕಾಲ ಐದೂವರೆಯಿಂದ ಆರು ಗಂಟೆ ಆಗಿರುತ್ತೆ. ಅಲ್ಲಿ ಅನ್ನದ ದೊಡ್ಡೆಡೆ ಕಾರ್ಯಕ್ರಮ ನಡೀತಾ ಇರುತ್ತೆ. ಅನ್ನದ ರಾಶಿನ ನೋಡಿದ ತಕ್ಷಣ ಅವನಿಗೆ ಮೂರ್ ದಿವಸ ಊಟ ಮಾಡಿರಲ್ಲ, ಅದನ್ನ ನೋಡಿದ ತಕ್ಷಣ ಅವನಿಗೆ ಮಾತೆ ನಿಂತೋಗಿ ಆ ದೊಡ್ಡ ಆ ಎಡೆ ಮೇಲೆ ಬಿದ್ದ್ಬಿಡ್ತಾನೆ. ಬಿದ್ದಾಗ ಗ್ರಾಮಸ್ಥರೆಲ್ಲ ಇದೇನು ಈ ತರ ಆಯ್ತಲ್ಲ ಅಂತೇಳಿ ಆತನ ಕರೆದು ಒಂದು ಕಂಬಕ್ಕೆ ಕಟ್ಟಿ ಈ ದೇವತಾ ಕಾರ್ಯಕ್ರಮ ಎಲ್ಲ ಮುಗಿಲಿ ಆಮೇಲೆ ವಿಚಾರ ಮಾಡೋಣ ಅಂದಾಗ ಎಲ್ಲಾ ಕಾರ್ಯಕ್ರಮ ಮುಗಿದ ಮೇಲೆ ಇಲ್ಲಿ ನಮ್ಮೂರಲ್ಲಿ ಒಂದು ಪದ್ಧತಿ ಏನಪ್ಪಾ ಅಂದ್ರೆ, ಏನೇ ನಮ್ಮೂರಲ್ಲಿ ಕಾರ್ಯಕ್ರಮ ಮಾಡಿದ್ರು ಸ್ವಾಮಿಯವರ ಅಪ್ಪಣೆ ಆಗಿದ್ರೆ ಅದನ್ನ ನಾವು ಮುಂದುವರಿಯಲ್ಲ, ಅವ್ರ ಅಪ್ಪಣೆ ತಗೊಂಡೆ ನಾವು ಮುಂದುವರಿಯೋದು. ಅದೇ ರೀತಿಯಾಗಿ ಸ್ವಾಮಿಯನ್ನ ಹೊರಡಿಸಿ, ನೋಡಪ್ಪ ಈ ತರ ಆಗಿದೆ, ಇದಕ್ಕೆ ನೀನೇ ಅದನ್ನ ಅವನ್ ಏನು ಪಾಠ ಕಲಿಸು ಅಂದಾಗ ಸ್ವಾಮಿ ಅವರು ಅವನ್ನ ಬಾಯಿ ಬಿಡಿಸ್ತಾನೆ. ಏನಕ್ಕಪ್ಪ ಬಂದು ಬಿದ್ದೆ ಅಂತ ಕೇಳಿದಾಗ, ಸ್ವಾಮಿ ನಾನು ಮೂರ್ ದಿವಸದಿಂದ ನನ್ಗೆ ಅನ್ನ ಆಹಾರ ಇರ್ಲಿಲ್ಲ, ಹಸಿವು ದೊರಕಕ್ಕಾಗ್ಲಿಲ್ಲ, ಬಂದು ಅದಕ್ಕೆ ಇದ್ರಲ್ಲಿ ಬಿದ್ದೆ, ನನ್ನ ಸರ್ವ ಅಪರಾಧ ಆಯ್ತು ಅಂತಾರೆ. ಆಮೇಲೆ ಜೋಳಿಗೆಯಲ್ಲಿ ನೋಡಿದ್ರೆ ಮೂರು ಗುಂಡು ಕಲ್ಲಿರುತ್ತೆ.
ಹಾ.
ಏನಪ್ಪ ಇದು ಗುಂಡು ಕಲ್ಲು ಅಂದ್ರೆ, ಸ್ವಾಮಿ ನನ್ಗೆ ಹಸಿವು ತಡಿಲಾರ್ದಲೆ ಆ ಅನ್ನ ಆಹಾರ ಇಲ್ಲದಕ್ಕೆ ಈ ಸ್ವಾಮಿ ಹೊರಕೆ ರಂಗಪ್ಪ ನನ್ಗೆ ಊಟ ಇಲ್ಲದ ಮೇಲೆ ದೇವ್ರೇ ಹಾಕಿರ್ಬೇಕು ಅಂತೇಳಿ ಅಷ್ಟು ಕೋಪ ಬಂದು ಆ ದೇವ್ರ ತಲೆ ಮೇಲೆ ಹಾಕ್ಬೇಕು ಅಂತ ಬಂದಿದ್ದೆ ಸ್ವಾಮಿ, ನನ್ನ ತಪ್ಪಾಯ್ತು ಅಂದಾಗ ಆ ಸ್ವಾಮಿ ಅವರು ಅಪ್ಪಣೆ ಮಾಡ್ತಾನೆ, ನೀನೇನ್ ನನ್ನ ತಲೆ ಮೇಲೆ ಹಾಕ್ಬೇಕು ಅಂತ ಬಂದಿದ್ದ ಹನ್ನೆರಡು ವರ್ಷಕ್ಕೊಂದಲ್ಲ ನಾನ್ ನಿನ್ ಎದೆ ಮೇಲಿಟ್ಟು ಆ ಪವಾಡ ಮಾಡ್ತೀನಿ, ನಿನ್ನ ನನ್ನ ದಾಸೇನಾಗಿ ತಗೊಂತೀನಿ ಅಂತ ಹೇಳ್ಬಿಟ್ಟು ಇವತ್ತು ಹನ್ನೆರಡು ವರ್ಷಕ್ಕೊಂದಲ್ಲ ಗುಂಡಿನ ಸೇವೆ ಅಂದ್ಬಿಟ್ಟು ಆ ದಾಸನ ಎದೆ ಮೇಲೆ ಗುಂಡುಕಲ್ನ ಇಟ್ಟು ಸುತ್ತಿಗೆ ತಗೊಂಡು ಮೂರ್ ಮೂರ್ ಏಟು ಒಂಬತ್ತು ಏಟು ಹಾಕ್ತಾರೆ. ಅದ್ ಹಾಕಿದ್ಮೇಲೆ ಅವನು ಮೂರ್ಛೆ ಬಿದ್ದೋಗಿರ್ತಾನೆ. ಮತ್ತೆ ನಮ್ಮ ಗ್ರಾಮ ದೇವತೆ ಕರಿಯಮ್ಮ ಅವನ ಎಚ್ಚರ ಮಾಡಿದ್ಮೇಲೆ ಅವನ ಗುಂಡಿನ ದಾಸಯ್ಯ ಅಂತ ನಾಮಕರಣ ಮಾಡಿ ಅಲ್ಲಿಂದ ಈ ದೇವತೆ ಕಾರ್ಯಕ್ರಮಕ್ಕೆ ನಡೆಸ್ಕೊಂತಾರೆ. ಹಾಗಾಗಿ ಬಹಳ ಸತ್ಯವಾದ ದೇವರು. ಧನ್ಯವಾದಗಳು. ಎಲ್ಲಾರು ಬಂದು ಸಹಕರಿಸಿ. ಧನ್ಯವಾದಗಳು.
ಇದು ಶತಮಾನ ಎಷ್ಟು ಹಳೆಯದು?
ಅದೇ ಎಂಟ್ನೂರು ಒಂಬೈನೂರು ವರ್ಷ ವರ್ಷದ್ದು ಚೋಳರ ಕಾಲದ್ದು ಅಂತ ಹೇಳ್ತಾರೆ.
ವರ್ಷ ಎಂಟುನೂರು
ಇತಿಹಾಸ ಗೊತ್ತಿಲ್ಲ. ಕೃಷ್ಣದೇವರಾಯ, ಚಿತ್ರದುರ್ಗ ಪಾಳ್ಯಗಾರರು, ಮದಕರಿ ನಾಯಕರು, ಆಮೇಲೆ ಇವರು ಎಲ್ಲ ಸೇರಿ ತರೀಕೆರೆ ಪಾಳ್ಯಗಾರರು, ಚಿತ್ರದುರ್ಗ ಪಾಳ್ಯಗಾರರು ಅಂತ ಹೇಳ್ತಾರೆ. ಅದು ಚೋಳರ ಕಾಲದ್ದು ಅಂತ ಹೇಳ್ತಾರೆ. ಸರಿಯಾದ ನಮ್ಗೆ ದಾಖಲಾತಿ ಇಲ್ಲ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.